ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ನಕ್ಷತ್ರಗಳಲ್ಲಿ ಜನಿಸಿರುವಂತಹ, ನಮಗೆ ದ್ವಾದಶಗಳಲ್ಲಿ ಜನಿಸಿರುವಂತಹ ಜಾತಕರಿಗೆ ಹಿಂದಿನ ವಿಡಿಯೋಗಳಲ್ಲಿ ವಿಶ್ವಾವಸುನಾಮ ವರ್ಷದಲ್ಲಿ ಬರುವ ಆಗುವಂತಹ ಫಲಗಳ ಬಗ್ಗೆ, ಫಲಾನುಭವಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ವಿವರಿಸಿದ್ದೇವೆ. ಈಗ ದ್ವಾದಶ ರಾಶಿಗಳಲ್ಲಿರುವಂತಹ ಇಪ್ಪತ್ತೇಳು ನಕ್ಷತ್ರಗಳ ಅಲ್ಲಿ ಮತ್ತೊಂದು ರಾ ನಕ್ಷತ್ರವಾಗಿರುವಂತಹ ರೋಹಿಣಿ ನಕ್ಷತ್ರಗರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಆಗ್ತಾ ಇದೆ, ಯಾವ ವಿಷಯಗಳಲ್ಲಿ ಅದ್ಭುತವಾದಂತಹ ಯೋಗ ಸಿದ್ಧಿಯಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಇವರು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳುತ್ತಾ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಶಸ್ಸನ್ನು, ಸಕ್ಸಸ್ನ ಪಡೆಯಬಹುದು ಅನ್ನುವಂತಹ ಮುಖ್ಯವಾದ ವಿಷಯಗಳ ಕುರಿತು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸುತ್ತಿದ್ದೇನೆ. ಈ ದಿನ ನಾವು ರೋಹಿಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮನ ನಕ್ಷತ್ರವಾಗಿರುತ್ತೆ. ಆದರೆ ಈಗಲೂ ನಮಗೆ ಆಕಾಶದಲ್ಲಿ ಈ ಐದು ನಕ್ಷತ್ರಗಳೊಂದಿಗೆ ಕೂಡಿ ನಾವು ರೋಹಿಣಿ ನಕ್ಷತ್ರ ಕಾಣಿಸ್ತಾನೆ ಇರುತ್ತೆ. ಅಂತಹ ಅದ್ಭುತವಾದಂತಹ ನಕ್ಷತ್ರ ರೋಹಿಣಿ ನಕ್ಷತ್ರವಾಗಿರುತ್ತದೆ. ಈ ರೋಹಿಣಿ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ಮುಖ್ಯವಾಗಿ ಇವರಿಗೆ ನಾಲ್ಕು ಪಾದಗಳಲ್ಲಿ ಜನಿಸಿರುವಂತಹ ರೋಹಿಣಿ ನಕ್ಷತ್ರ ಜಾತಕರುಗೆ ದೋಷವನ್ನು ಉಂಟಾಗುತ್ತೆ. ಈ ದೋಷ ಇರುವಂತಹ ಕಾರಣದಿಂದ ಇವರು ಮಗು ಹುಟ್ಟಿರುವಂತಹ ಜನನ ಸಮಯದಿಂದ ಇಪ್ಪತ್ತೊಂದು ದಿನಗಳ ಕಾಲದೊಳಗೆ ಅಥವಾ ಮೂರು ತಿಂಗಳ ಒಳಗೆ ಇವರಿಗೂ ನಕ್ಷತ್ರ ಶಾಂತಿಯನ್ನು ಮಾಡಿಸಬೇಕಾಗಿರುತ್ತೆ. ನಾಲ್ಕು ಪಾದಗಳು ದೋಷ ಪೂರಿತವಾಗಿರುತ್ತೆ. ಆ ಕಾರಣದಿಂದ ನವವಿಧ ಶಾಂತಿ ಅನ್ನೋದು ತಪ್ ನೀವು ತಪ್ಪದೆ ಮಾಡಿಸಬೇಕಾಗಿರುತ್ತೆ. ರೋಹಿಣಿ ನಕ್ಷತ್ರದಲ್ಲಿ ಮಗು ಜನನವಾದರೆ ಅದೃಷ್ಟವೇ. ಆದರೆ ಈ ನಕ್ಷತ್ರ ಪಾದಗಳಲ್ಲಿರುವಂತಹ ದೋಷಗಳಿಂದ ಕೆಲವೊಮ್ಮೆ ಈ ಅನಾವಶ್ಯಕವಾಗಿರುವಂತಹ ಸಂಕಷ್ಟಗಳಿಗೆ ಈ ಪೋಷಕರು ಸಿಗಾಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ನವವಿಧ ಶಾಂತಿಯನ್ನು ಮಾಡಿಸುವುದು ನಿಮಗೆ ಅತ್ಯುತ್ತಮ ಪರಿಹಾರವಾಗಿರುತ್ತದೆ. ಖಂಡಿತವಾಗಿಯೂ ನೀವು ಈ ದೋಷ ಪರಿಹಾರವನ್ನು ಮಾಡಿಸಲೇಬೇಕಾಗಿರುತ್ತದೆ. ಈ ರೋಹಿಣಿ ನಕ್ಷತ್ರಕ್ಕೆ ನಕ್ಷತ್ರಾಧಿಪತಿ ಚಂದ್ರ ಆಗಿರುತ್ತಾನೆ. ಈ ಚಂದ್ರನ ಆಳ್ತಾ ಇರುವಂತಹ ಈ ನಕ್ಷತ್ರಾಧಿಪತಿ ಮುಖ್ಯವಾಗಿ ರಾಶ್ಯಾಧಿಪತಿ ವೃಷಭ ರಾಶಿಯಲ್ಲಿ ಈ ರೋಹಿಣಿ ನಕ್ಷತ್ರ ಬರುವಂತಹ ಕಾರಣದಿಂದ ರಾಶ್ಯಾಧಿಪತಿ ಶುಕ್ರನಾಗಿರುತ್ತಾನೆ. ಮುಖ್ಯವಾಗಿ ಈ ರೋಹಿಣಿ ನಕ್ಷತ್ರದವರ ಕೆಲವು ಗುಣ ಸ್ವಭಾವಗಳನ್ನು ನಾವು ನೋಡಿದರೆ ಇವರು ತುಂಬ ಉಳಿತಾಯ ಹೂಡಿಕೆ ಮಾಡುವುದರಲ್ಲಿ ಅದ್ಭುತವಾದಂತಹ ಯೋಚನೆ ಇರುವರು. ಯಾವುದೇ ವಿಷಯಕ್ಕೂ ಇವರು ಖರ್ಚು ಮಾಡುವುದಿಲ್ಲ. ಅನಾವಶ್ಯಕ ಖರ್ಚಾಗಿರಲಿ, ಅದು ಅವಶ್ಯಕ ಖರ್ಚಾಗಿರಲಿ, ಅವರು ಬೇಗ ಅವರ ಈ ಉಳಿತಾಯಕ್ಕೆ ಹೂಡಿಕೆಗೆ ಇಂಪಾರ್ಟೆನ್ಸ್ ಕೊಡಿತಾರೆ ಕೊಡ್ತಾರೆ. ಇನ್ನೂ ಸಂಪಾದನೆ ಮಾಡಬೇಕು, ಬಂದಿದ್ದನ್ನು ಕಾಪಾಡ್ಕೋಬೇಕು. ಇವರು ತುಂಬ ಒಂಥರ ಹೇಳಬೇಕು ಅಂದರೆ ಈ ಹಣಕಾಸಿನ ವಿಷಯಗಳಲ್ಲಿ, ಆದಾಯದ ವಿಷಯಗಳಲ್ಲಿ ತುಂಬ ಮಿತವಾಗಿ ಇವರು ಖರ್ಚನ್ನು ಮಾಡ್ತಾ ಇರ್ತಾರೆ. ಇವರಲ್ಲಿ ಎಷ್ಟೇ ಇದ್ದರೂ, ಇವರಿಗೆ ಎಷ್ಟೇ ಹಣಕಾಸಿನ ಸೌಕರ್ಯಗಳಾಗಿರಲಿ, ಆಸ್ತಿಗಳಾಗಿರಲಿ, ಏನೇ ಇದ್ದರೂ ನಮಗೆ ಏನೂ ಇಲ್ಲ ಅನ್ನುವ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಾರೆ. ಅಂತ ಸಿಂಪ್ ಅಷ್ಟು ಸಿಂಪಲ್ ಆಗಿ ಇವರ ಲೈಫನ್ನು ಲೀಡ್ ಮಾಡ್ತಾ ಇರ್ತಾರೆ ಮುಖ್ಯವಾಗಿ. ಆದರೆ ಇವರು ಕೂಡಿಟ್ಟಿರುವಂತಹ ಹಣವನ್ನು ಈ ಅನುಭವಿಸಲು ಇವರಿಗೆ ಸಾಧ್ಯವಾಗುವುದಿಲ್ಲ. ಇದೊಂದು ಪ್ರಾಬ್ಲಮ್ ಇರುತ್ತೆ. ಏಕೆಂದರೆ ಆ ಸ್ವಭಾವದಿಂದ ಇವರಿಗೆ ಜೀವನ ಪರ್ಯಂತವೂ ಇವರಿಗೆ ಹೂಡಿಕೆಯ ಮೇಲೆ, ಉಳಿತಾಯದ ಮೇಲೆ ಯಾಕೆ ಅನಾವಶ್ಯಕವಾಗಿ ಖರ್ಚು ಮಾಡಬೇಕು, ಏನಕ್ಕೆ ಅನಾವಶ್ಯಕವಾಗಿ ಇದು ಮಾಡಬೇಕು ಅಂತ ಪ್ರತಿಯೊಂದು ರೂಪಾಯಿಯನ್ನು ಇವರು ಹೂಡಿಕೆಗೆ, ಉಳಿತಾಯಕ್ಕೆ ಇಂಪಾರ್ಟೆನ್ಸ್ ಕೊಡಿತಾ ಕೊಡ್ತಾರೆ ಬಿಟ್ಟು ಅದನ್ನು ಅನಾವಶ್ಯಕವಾಗಿ ಅವಶ್ಯಕವಾಗಿ ಖರ್ಚು ಮಾಡೋದಕ್ಕೆ ಇವರಿಗೆ ಮನಸ್ಸು ಬರೋಲ್ಲ. ಇವರಿಗೆ ಮುಖ್ಯವಾಗಿ ಇವರಲ್ಲಿರುವಂತಹ ಒಂದು ಸ್ವಭಾವದ ಒಂದು ದೊಡ್ಡ ಲಕ್ಷಣವೇನೆಂದರೆ ಹಣ ಸಂಪಾದನೆ ಮಾಡುವುದು. ಜೀವನದಲ್ಲಿ ಅದು ಏನಾದರೂ ಸರಿ ಉನ್ನತ ಮಟ್ಟದಲ್ಲಿ ನಾವು ಹಣ ಸಂಪಾದನೆ ಮಾಡಬೇಕು, ಒಂದು ಉನ್ನತವಾದಂತಹ ಸ್ಥಿತಿಯಲ್ಲಿ ಇರಬೇಕು, ಶ್ರೀಮಂತರಾಗಬೇಕು ಅನ್ನುವಂತಹ ಯೋಚನೆಗಳೇ ಸತತವೂ ರೋಹಿಣಿ ನಕ್ಷತ್ರದಲ್ಲಿಟ್ಟಿರುವಂತಹ ಜಾತಕರಲ್ಲಿ ಈ ರೀತಿ ಈ ಹಣಕಾಸಿನ ಬಗ್ಗೆ ಉತ್ತಮ ಜಾಗರೂಕರಾಗಿರುತ್ತಾರೆ. ಮುಖ್ಯವಾಗಿ ಬಂದಿರುವಂತಹ ಹಣಕಾಸಿನಲ್ಲಿ ಇವರು ಉನ್ನತವಾಗಿ ತಮ್ಮ ಸಂತಾನಕ್ಕೆ, ತಮ್ಮ ಕುಟುಂಬಕ್ಕೆ, ಸಂಗಾತಿಯು ಒಳ್ಳೆಯ ಜೀವನವನ್ನು, ಒಂದು ಕ್ವಾಲಿಟಿ ಲೈಫ್ನ ಕೊಡೋದರಲ್ಲಿ ರೋಹಿಣಿ ನಕ್ಷತ್ರದವರು ಅದ್ಭುತವಾಗಿ ತಮ್ಮ ಸಂಪಾದನೆ ಅಥವಾ ಆದಾಯವನ್ನು ಇಟ್ಕೊಂಡಿರ್ತಾರೆ. ಆದರೆ ಇವರ ಸ್ವಾಭಾವಿಕವಾಗಿ ವೈಯಕ್ತಿಕವಾಗಿ ಎಷ್ಟೇ ಸಂಪಾದನೆ ಮಾಡಿದ್ರೂ ಅದನ್ನು ಅನುಭವಿಸೋಕ್ಕಾಗಲ್ಲ. ಯಾಕಂದರೆ ಈ ಮುಖ್ಯವಾಗಿ ಈ ರೋಹಿಣಿ ನಕ್ಷತ್ರದವರಿಗೆ ವಿದ್ಯೆ ಮತ್ತು ಉದ್ಯೋಗ ಸೂಟಾಗಲ್ಲ. ಇವರಿಗೆ ಈ ವಿದ್ಯಾ ವೃತ್ತಿ ಉದ್ಯೋಗಗಳು ಖಂಡಿತ ಆಗಲ್ಲ. ಇವರಿಗೆ ಏನಂದರೆ ಏನಾದರೂ ಸರಿ ಡಬಲ್ ಮಾಡಬೇಕು, ಅಮೌಂಟನ್ನು ರಿಟರ್ನ್ ಮಾಡಬೇಕು, ರೊಟೇಷನ್ ಮಾಡಬೇಕು, ಅಧಿಕ ಆದಾಯ ಪಡಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ವ್ಯಾಪಾರಕ್ಕೆ ಕೈ ಹಾಕ್ತಾರೆ, ವ್ಯವಹಾರಗಳಿಗೆ ಕೈ ಹಾಕ್ತಾರೆ. ಮುಖ್ಯವಾಗಿ ರೋಹಿಣಿ ನಕ್ಷತ್ರದವರು ಈ ಸ ಕಮ್ಮಿ ಸಮಯದಲ್ಲಿ ಜಾಸ್ತಿ ಹಣ ಮಾಡುವಂತಹ ಕಲಾರಂಗದಲ್ಲಿ ಆ್ಯಕ್ಟರ್ಸ್ ಆಗಿರ್ಬೋದು, ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಡೈರೆಕ್ಟರ್ಸ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಈ ರೀತಿ ಮತ್ತು ವ್ಯಾಪಾರಸ್ಥರು, ವ್ಯವಹಾರಗಳು ದೊಡ್ಡ ಈ ಸಣ್ಣ ಮಟ್ಟದ ವ್ಯಾಪಾರಗಳಿಂದ ದೊಡ್ಡ ಮಟ್ಟದ ಉದ್ಯಮಿಗಳವರೆಗೂ ರೋಹಿಣಿ ನಕ್ಷತ್ರದವರು ಹಣಕಾಸಿನ ಸ ಈ ಉಳಿತಾಯಕ್ಕೋಸ್ಕರ, ಹೂಡಿಕೆ ಹೂಡಿಕೆಗೋಸ್ಕರ ಅಧಿಕ ಆದಾಯವನ್ನು ಪಡೀತಾ ಇರ್ತಾರೆ. ಮುಖ್ಯವಾಗಿ ಈ ಫಿನಾನ್ಸ್, ಈ ಬಡ್ಡಿಗೆ ದುಡಿತಾ ಇರ್ತಾರಲ್ವಾ, ಈ ಬಡ್ಡಿ ಕೊಡುವಂತಹ ಚಿಟ್ ಫಂಡ್ಸ್ ಮಾಡೋರು, ಉದ್ಯೋಗಸ್ಥರಲ್ಲಿ ಒಂದು ಉದ್ಯೋಗ ಮಾತ್ರ ಇವರಿಗೆ ಅದ್ಭುತವಾಗಿರುತ್ತೆ, ಅದು ಬ್ಯಾಂಕಿಂಗ್. ಅದು ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಈ ಉದ್ಯೋಗಗಳು ಆಗಿರಲಿ, ಈ ವ್ಯಾಪಾರಕ್ಕೆ ಇವರು ಜಾಸ್ತಿ ಅನುಕೂಲವಾಗಿರುತ್ತೆ. ವ್ಯಾಪಾರದಲ್ಲಿ ಅಧಿಕವಾದಂತಹ ಆದಾಯ ಲಾಭಗಳನ್ನು ಗಳಿಸೋದಕ್ಕೆ ರೋಹಿಣಿ ನಕ್ಷತ್ರವರೆಗೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈಗ ತುಂಬ ನಂಬಿಕೆ ಇರೋರು, ವಿಶ್ವಾಸ ಪಾತ್ರರು. ನೀನು ಇವತ್ತು ಕೊಟ್ಟಿರುವಂತಹ ಒಂದು ಹತ್ತು ರೂಪಾಯಿ ಆಗಿರಲಿ, ಒಂದು ಹತ್ತು ವರ್ಷ ಆದಮೇಲೆ ಮತ್ತೆ ನೀನು ಆ ದಿನ ನಿಮಗೆ ಕೊಟ್ಟಿದ್ದೆ ತಗೊಂಡಿದ್ದೆ ಅಂತ ಹೇಳ್ಬಿಟ್ಟು ವಾಪಸ್ ಕೊಡುವಂತಹ ಒಂದು ಒಳ್ಳೆಯ ಸ್ವಭಾವ ಇರುತ್ತೆ. ಈ ವಿಷಯದಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವುದನ್ನು ಸುಮ್ಮನೆ ತಗೊಳ್ಳಲ್ಲ ಅವರು. ಹಣಕಾಸಿನ ವ್ಯವಹಾರಕ್ಕೆ ಬಂದರೆ ಹಣಕಾಸಿನ ವ್ಯವಹಾರಗಳು ಬೇರೆ, ಬಂಧುತ್ವಗಳು ಸ್ನೇಹಿತರು ಬೇರೆ ಅನ್ನುವ ರೀತಿಯಲ್ಲಿ ಇವರ ವ್ಯವಹಾರಗಳನ್ನು ಮಾಡ್ತಾ ಒಂದು ಅತ್ಯುತ್ತಮ ನಂಬಕಸ್ಥರಾಗಿರ್ತಾರೆ, ವಿಶ್ವಾಸವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಆದರೆ ಇವರಿಗೆ ಕೆಲವು ಜೀವನದಲ್ಲಿ ಕೆಲವೊಂದು ಆರೋಗ್ಯ ಸಮಸ್ಯೆಗಳ ಕ ಮಾನಸಿಕವಾಗಿ ಮತ್ತು ಶಾರೀರಿಕ ಆರೋಗ್ಯ ಸಮಸ್ಯೆಗಳು ಇವರಿಗೆ ರೋಹಿಣಿ ನಕ್ಷತ್ರದವರಿಗೆ ಕಾಡ್ತಾ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಈ ಕತ್ತಿಗೆ ಸಂಬಂಧಪಟ್ಟಿರುವಂತಹ, ಭುಜಕ್ಕೆ ಸಂಬಂಧಪಟ್ಟಿರುವಂತಹ ಈ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿರ್ಬೋದು, ಥೈರಾಯ್ಡ್, ಮುಖ್ಯವಾಗಿ ಸ್ತ್ರೀಯರಿಗೆ ಥೈರಾಯ್ಡ್, ಬ್ರೆಸ್ಟ್ ಕ್ಯಾನ್ಸರ್, ಈ ರೀತಿ ಸಮಸ್ಯೆಗಳು ಇವರಿಗೆ ಈ ರೋಹಿಣಿ ನಕ್ಷತ್ರದವರಿಗೆ ಕಾಣಿಸ್ಕೊಳ್ಳುತ್ತೆ. ಮುಖ್ಯವಾಗಿ ರೋಹಿಣಿ ನಕ್ಷತ್ರದವರಿಗೆ ಹೇಳಿದೀವಿ, ಹಣಕಾಸಿನ ವಿಷಯಗಳಲ್ಲಿ ತುಂಬ ಅದ್ಭುತವಾಗಿ ನಿಭಾಯಿಸುತ್ತಿರ್ತೀರ ಅಂತ, ಹಣಕಾಸಿನ ವಿಷಯಗಳಲ್ಲಿ ವ್ಯಾಪಾರಗಳಲ್ಲಿ ಅದ್ಭುತವಾಗಿರುತ್ತೆ ಅಂತ. ಆ ಈ ರೋಹಿಣಿ ನಕ್ಷತ್ರ ಅವ್ರಿಗೋಸ್ಕರನೂ ಶ್ರೀ ವಿಶ್ವಾವಸುನಾಮ ವರ್ಷ ಬಂದಿದೆಯೇನೋ ಅಂತ ಒಂದು ಸಂದೇಹ ಬರುತ್ತೆ. ಯಾಕಂದರೆ ಮಾರ್ಚ್ ಮೂವತ್ತರ ನಂತರ ಶನಿ ಬದಲಾವಣೆ ಆದ ಮೇಲೆ ರೋಹಿಣಿ ನಕ್ಷತ್ರದವರಿಗೆ ಅದ್ಭುತವಾದಂತಹ ಯೋಗ, ರಾಜಯೋಗ ಅನ್ನೋದು ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಇರುತ್ತೆ. ಮುಖ್ಯವಾಗಿ ಶನಿ ಪರಮಾತ್ಮ ಏಕಾದಶದಲ್ಲಿ ಭಾವದಲ್ಲಿರುವಂತಹ ಕಾರಣದಿಂದ ಇವರಿಗೆ ಈ ಇವರಿಗಿರುವಂತಹ ಶಕ್ತಿ ಸಾಮರ್ಥ್ಯಗಳು, ರಿಸ್ಕ್ ತಗೊಳ್ಳುವಂತಹ ಒಂದು ಜಾಣ ಜಾಣ್ಮತನೆ ಮತ್ತು ವ್ಯವಹಾರಗಳು, ವ್ಯಾಪಾರಗಳಲ್ಲಿ ಇವರು ತೋರಿಸುವಂತಹ ಒಂದು ವ್ಯವಹಾರಗಳ ದಕ್ಷತೆ, ಇದು ಸ್ಟ್ರಾಟಜೀಸ್ ಆಗಿರಲಿ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ. ಅದ್ಭುತವಾಗಿ ಹಣವನ್ನು ಗಳಿಸೋದಕ್ಕೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಶನಿ ಭಗವಾನ ಅನುಗ್ರಹ ಮಾಡ್ತಾ ಇದ್ದಾರೆ. ಶನಿ ಯೋಗ ಅಂತಲೇ ಹೇಳ್ಬೋದು. ಇನ್ನು ಮತ್ತೊಂದು ವಿಷಯ, ಗುರು ದ್ವಿತೀಯ ಸ್ಥಾನದಲ್ಲಿ ಬರುವಂತಹ ಕಾರಣದಿಂದ ಈ ರೋಹಿಣಿ ನಕ್ಷತ್ರದವರಿಗೆ ಒಳ್ಳೆಯ ರಿಕಗ್ನೈಸೇಷನ್ ಆಗಿರಲಿ, ಒಂದು ಒಳ್ಳೆಯ ಗೌರವ ಆಗಿರಲಿ, ಸಮಾಜಕ್ಕೆ ಇವರ ಮಾತಿನ ಮೇಲೆ ಒಂದು ನಂಬಿಕೆ ಆಗಿರಲಿ, ವ್ಯಾಪಾರದಲ್ಲಿ ಮಾಡುವಂತಹ ಇವರು ಮಾಡುವಂತಹ ಒಂದು ಜನಾಕರ್ಷಕ ಡಿಸ್ಕೌಂಟ್ಗಳ ಆಫರ್ಗಳು ಕೊಡುವಂತಹ ರೀತಿಯಲ್ಲಿ ಉತ್ತಮವಾದಂತಹ ಧನಾಗಮನವನ್ನು, ಲಾಭಗಳನ್ನು ಇವರು ಪಡೆಯಬಹುದು. ಮುಖ್ಯವಾಗಿ ಅದೇ ರೀತಿ ರಾಹು ದಶಮದಲ್ಲಿ ಇರುವಂತಹ ಕಾರಣದಿಂದ ವಿಪರೀತ ರಾಜಯೋಗವನ್ನು ನೀಡ್ತಾ ಇದ್ದಾರೆ. ಈ ಯಾವ ವೃತ್ತಿಯಲ್ಲಿ ಇರುವಂತಹ ವ್ಯಕ್ತಿಗಳಾಗಿರಲಿ, ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳಾಗಿರಲಿ, ವ್ಯಾಪಾರದಲ್ಲಿರುವಂತಹ ವ್ಯಕ್ತಿಗಳು, ಯಾವ ಕ್ಷೇತ್ರಗಳಲ್ಲಿ ಕೃಷಿ ಮಾಡ್ತಾ ಇದ್ರೂ ರೋಹಿಣಿ ನಕ್ಷತ್ರದವರಿಗೆ ಈ ವರ್ಷ ಅದ್ಭುತವಾದಂತಹ ರಾಜಯೋಗದ ಮಹಾದ್ಭುತ ರಾಜಯೋಗದ ವರ್ಷ ಅಂತ ಹೇಳುವುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಮುಖ್ಯವಾಗಿ ಅದ್ಭುತವಾದಂತಹ ಸಾಧನೆಗಳು ಮಾಡ್ತಾರೆ.
ಈ ಜೀವನದಲ್ಲಿ ಏನಾದರೂ ಒಂದು ಸಾಧನೆ, ಒಂದು ಗುರಿ ತಲುಪಲು ಒಂದು ಅನುಕೂಲವಾಗಿರುವಂತಹ ಸಮಯ ಏನಾದರೂ ಇದೆಯಂದರೆ ಈ ಮೂವತ್ತು ತಿಂಗಳ ಕಾಲ ಇರುತ್ತೆ ರೋಹಿಣಿ ನಕ್ಷತ್ರದವರಿಗೆ. ನೀವು ಯಾವುದೇ ಪ್ರಯತ್ನ ಮಾಡಿರಿ, ಯಾವುದೇ ವಿಷಯವನ್ನು ನೀವು ಕೈ ಹಿಡೀರಿ, ಅದ್ಭುತವಾಗಿ ಯಶಸ್ಸನ್ನು ನಿಮಗೆ ತಂದುಕೊಡುತ್ತೆ. ನಿಮ್ಮ ಜೀವನವನ್ನೇ ಬದಲಾಯಿಸುವಂತಹ ವರ್ಷವು ಈ ಶ್ರೀ ವಿಶ್ವಾವಸು ಆಗಿರುತ್ತೆ. ಇದರ ಜೊತೆಗೆ ಮತ್ತೊಂದು ಎರಡೂವರೆ ತಿಂಗಳಂದರೆ ಮೂವತ್ತು ತಿಂಗಳ ಕಾಲ ನಿಮಗೆ ಈ ಅನುಕೂಲವಾದಂತಹ ಕಾಲ ಯೋಗ ನಡೀತಾ ಇರುತ್ತೆ. ಇಂತಹ ದಿನಗಳು ಮತ್ತೆ ಮತ್ತೆ ನಿಮಗೆ ಸಿಗೋಲ್ಲ. ಆದ್ದರಿಂದ ನೀವು ನಿಮ್ಮ ಜೀವನದಲ್ಲಿ ಸೆಟ್ಲಾಗಬೇಕು, ಸ್ಥಿರತ್ವವನ್ನು ಹೊಂದಬೇಕು, ಒಂದು ಲಕ್ ಒಂದು ಕನಸನ್ನು ಈಡೇರಿಸಬೇಕು ಅಂದರೆ ಈ ದಿನಗಳಲ್ಲಿ ನೀವು ಆರಂಭ ಮಾಡುವುದು ಉತ್ತಮವಾಗಿರುತ್ತೆ. ಈ ಮುಖ್ಯವಾಗಿ ಶ್ರೀ ವಿಶ್ವಾವಸುವಲ್ಲಿ ಯಾವ ತಿಂಗಳಲ್ಲಿ ಅದ್ಭುತವಾಗಿರುತ್ತಂದರೆ ಮುಖ್ಯವಾಗಿ ಏಪ್ರಿಲಿಂದ ಜೂನ್ವರೆಗೆ ಮಹಾದ್ಭುತ ಯೋಗ ಅನ್ನೋದು ಬರ್ತಾ ಇದೆ. ಮುಖ್ಯವಾಗಿ ಇದರಲ್ಲಿ ಭೂಮಿಗೆ ಸಂಬಂಧಪಟ್ಟಿರುವಂತಹ ಲಾಭಗಳು, ಒಂದು ಭೂಮಿ ತಗೊಳ್ಳೋ, ಜಮೀನು ತಗೊಳ್ಳೋದಾಗಿರಲಿ, ಕೃಷಿಯಿಂದ ನಿಮಗೆ ಅದ್ಭುತವಾದಂತಹ ಯೋಗಗಳು, ಮನೆ ನಿರ್ಮಾಣ, ಗೃಹ ನಿರ್ಮಾಣ ಇತ್ಯಾದಿ ಯೋಗಗಳು, ಮತ್ತು ಈ ಆಭರಣಗಳು, ಒಡವೆಗಳು ತಗೊಳ್ಳುವಂತಹ ಅದ್ಭುತವಾದಂತಹ ಯೋಗಗಳು ನಿಮಗೆ ಸಿದ್ಧಿಯಾಗ್ತಿವೆ. ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ಈ ಎರಡು ತಿಂಗಳ ಕಾಲ ಮತ್ತೆ ಕುಜ ಭಗವಾನ ಅದ್ಭುತವಾಗಿ ಫಲಕಾರನಾಗುತ್ತಾನೆ. ಈ ಅವಧಿಯಲ್ಲಿಯೂ ಸಹ ನೀವು ನಿಮ್ಮ ಪ್ರಯತ್ನಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಪಡೆಯಬಹುದು. ಮುಖ್ಯವಾಗಿ ಈ ಕೋರ್ಟ್ ಕೇಸ್ ವ್ಯವಹಾರಗಳಲ್ಲಿ ಏನಾದರೂ ನಡೀತಾ ಇದ್ದರೆ, ಇದರಿಂದ ಹಣಕಾಸಿನ ಮಾನ ನಷ್ಟ ಏನಾದರೂ ನಡೀತಾ ಇದ್ದರೆ ಅವೆಲ್ಲವೂ ನಿಮಗೆ ಬಗೆಹರಿಯುತ್ತೆ. ನಿಮಗೆ ಅನುಕೂಲವಾಗಿ ನೀವು ನಿರಪರಾಧಿಗಳು, ನೀವು ಏನೂ ದೋಷರಲ್ಲ ಅನ್ನುವಂತಹ ಒಂದು ಅದ್ಭುತವಾದಂತಹ ತೀರ್ಪುಗಳು ಬರುವಂತಹ ಸಂದರ್ಭ ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಈ ರಾಜಕೀಯದಲ್ಲಿರುವಂತಹ ವ್ಯಕ್ತಿಗಳಿಗೆ, ರೋಹಿಣಿ ನಕ್ಷತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಹುದ್ದೆಗಳು, ಈ ಜನರಿಗೆ ಹತ್ತಿರವಾಗಿ ಜನರಿಗೆ ಒಳ್ಳೆಯ ಅವಕಾಶಗಳನ್ನು, ಕೆಲಸಗಳನ್ನು ಮಾಡುವ ಉತ್ತಮ ಪ್ರಜಾ ಒಳ್ಳೆಯ ಹುದ್ದೆಯನ್ನು ಕ್ಯಾಬಿನೆಟಲ್ಲಿ ಒಳ್ಳೆ ಒಳ್ಳೆಯ ಪೊಸಿಷನನ್ನು ಪಡೆಯುವಂತಹ ಯೋಗ ಈ ವರ್ಷ ಆಗಿರುತ್ತೆ. ಮುಖ್ಯವಾಗಿ ಈ ರೋಹಿಣಿ ನಕ್ಷತ್ರದವರು ದವರು ಸರ್ಕಾರ ಕೆಲಸಕ್ಕೋಸ್ಕರ, ಈ ಗೌರ್ಮೆಂಟ್ ಜಾಬ್ಗೋಸ್ಕರ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೀತಾ ಇದ್ದರೆ ಅದ್ಭುತವಾದಂತಹ ಫಲಗಳು ಖಂಡಿತವಾಗಿಯೂ ನಿಮ್ಮ ಪ್ರಯತ್ನಕ್ಕೆ ಅದ್ಭುತವಾದಂತಹ ರ್ಯಾಂಕ್ ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಈ ಕ್ರೀಡೆಗಳಲ್ಲಿ, ಸ್ಪೋರ್ಟ್ಸಲ್ಲಿರುವಂತಹ ವ್ಯಕ್ತಿಗಳು ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲಲ್ಲಿ ಪ್ರೂವ್ ಮಾಡಿಕೊಳ್ಳೋದಕ್ಕೆ ಅನುಕೂಲವಾಗಿರುವಂತಹ ದಿನಗಳು ಇದೆ. ರೋಹಿಣಿ ನಕ್ಷತ್ರದವರಿಗೆ ಈ ಮುನ್ ಇದಕ್ಕೆ ಮುಂಚೆ ಹೇಳಿದಂಗೆ ಇಂತಹ ದಿನಗಳು ಮತ್ತೆ ಬರಲ್ಲ. ನಿಮ್ಮ ಪ್ರಯತ್ನಗಳು ಸ ಕಷ್ಟ ಆದ್ರೂ ಸರಿ, ಪ್ರಯತ್ನಗಳು ಮಾತ್ರ ನಿಲ್ಲಿಸಬೇಡಿ. ಹೊಸ ಪ್ರಯತ್ನಗಳು, ಹೊಸ ವ್ಯಾಪಾರಗಳು, ವ್ಯಾಪಾರನ ವಿಸ್ತರಣೆ ಮಾಡಲು ವಿದೇಶಿ ಪ್ರಯತ್ನಗಳು ಮಾಡುವುದಲ್ಲ ಅದರಲ್ಲಿ ಆಗಿರಲಿ, ಮತ್ತು ಉತ್ತಮ ಸಂಸ್ಥೆಯಲ್ಲಿ ವಿದ್ಯಾ ಅವ ಮತ್ತು ಉದ್ಯೋಗ ಅವಕಾಶಗಳಾಗಿರಲಿ, ಈ ದಿನಗಳನ್ನು ನೀವು ಸದುಪಯೋಗ ಮಾಡಿಕೊಳ್ಳಿ. ಅದೇ ಬರುತ್ತೆ ಮನೆಯಲ್ಲಿ ಕೂತ್ಕೊಂಡ್ರೆ ಅಂತ ಏನೋ ಬರಲ್ಲ. ನಿಮ್ಮ ಪ್ರಯತ್ನಗಳು ಖಂಡಿತವಾಗಿಯೂ ಇದ್ದರೆ ಖಂಡಿತವಾಗಿಯೂ ಆ ಪ್ರಯತ್ನಗಳೆಲ್ಲವೂ ನೆರವೇರಿಸಲು ಶ್ರೀಮನ್ನಾರಾಯಣನು, ಶ್ರೀ ಮಹಾಲಕ್ಷ್ಮೀ ದೇವಿ, ಶ್ರೀ ಪರಮೇಶ್ವರನ ಕೃಪೆ ನಿಮ್ಮ ಮೇಲೆ ಇರುವುದರಿಂದ ನಿಮಗೆ ಇಂತಹ ಅದ್ಭುತ ಯೋಗ ಈ ವರ್ಷ ನಿಮಗೆ ಆಗಿರುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.